ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಇವತ್ತ್ಯಾಕೋ ತುಂಬ ಚಳಿ, ನಾಳೆ ಪಾತ್ರೆ ತೊಳೆದ್ರಾಯ್ತು. ಈಗ ಯಾಕೋ ನಿದ್ದೆ ಬರೋ ಹಾಗೆ ಅನ್ನಿಸ್ತಾ ಇದೆಯಪ್ಪ, ನಾಳೆ ಓದ್ಕೊಂಡ್ರಾಯ್ತು. ಅಯ್ಯೋ ಈಗ ಮೂಡೇ ಇಲ್ಲ, ನೆಕ್ಸ್ಟ್ ಟೈಮ್ ಮೀಟ್ ಮಾಡಿದ್ರಾಯ್ತು. ಹೀಗೆ ಪ್ರತಿ ಕೆಲಸನೂ ಮುಂದಕ್ಕೆ ಹಾಕೋ ಅಭ್ಯಾಸ ಕೆಲವ್ರಿಗಿರುತ್ತೆ. ನಾಳಿನ ಕೆಲಸ ಇವತ್ತು ಮಾಡಿ, ಇವತ್ತಿನ ಕೆಲಸ ಈಗಲೇ ಮಾಡಿ ಅನ್ನೋ ಕಿವಿ ಮಾತು ಇವರಿಗೆ ಹಿಡಿಸೋದೇ ಇಲ್ಲ. ಹೀಗೆ ಎಲ್ಲ ಕೆಲಸನೂ ಆಮೇಲೆ ಮಾಡೋಣ, ನಾಳೆ ಮಾಡೋಣ ಅಂತ ಮುಂದಕ್ಕೆ ಹಾಕೋ ಇವರ ಚಾಳಿಯಿಂದ ಯಾವ ಕೆಲಸನೂ ಮುಗಿಯೋದೇ ಇಲ್ಲ. ಹೀಗೆ ಕೆಲಸನ ಗುಡ್ಡೆ ಹಾಕ್ಕೊಂಡು ಯಾವುದನ್ನು ಕಂಪ್ಲೀಟ್ ಮಾಡದೆ ಎಲ್ಲ ಒಟ್ಟಿಗೆ ಹೇರ್ಕೊಂಡು ತಲೆ ಕೆಟ್ಟು ಗೊಬ್ಬರ ಆಗಿ ಕಡೆಗೆ ಮನೇಲಿ ಎಲ್ಲರ ಕೈಲೂ ಬೈಸ್ಕೊಳ್ಳೋದು. ಅದರಲ್ಲೂ ಮಕ್ಕಳು ಆ ದಿನದ ಪಾಠ ಅದೇ ದಿನ ಓದದೆ ಯುದ್ಧಕಾಲೇ ಶಸ್ತ್ರಾಭ್ಯಾಸೆ ಅಂತ ಪರೀಕ್ಷೆ ಹಿಂದಿನ ದಿನ ಓದಿದ್ರೆ ಕಡಿಮೆ ಅಂಕ ಕಟ್ಟಿಟ್ಟ ಬುತ್ತಿ. ಮನೆ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ಅವತ್ತಿನ ಕೆಲಸ ಅವತ್ತೇ ಮುಗಿಸದೆ ಹೋದ್ರೆ ನಮ್ಮ ಮನಸ್ಸಿಗೂ ಸಮಾಧಾನ ಇರೋದಿಲ್ಲ. ಕೆಲಸದ ಹೊರೆ ನಮ್ಮ ತಲೆ ಮೇಲೇನೇ ಇದೆಯೇನೋ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಯಾರನ್ನು ಫೇಸ್ ಮಾಡೋದಕ್ಕಾಗೋದಿಲ್ಲ. ಅದರಲ್ಲೂ ನಮ್ಮನ್ನ ಪ್ರಶ್ನೆ ಮಾಡುವಂಥ ಮೇಲಧಿಕಾರಿಗಳನ್ನ ಫೇಸ್ ಮಾಡೋದಕ್ಕಾಗೋದೇ ಇಲ್ಲ. ಇದಕ್ಕೆಲ್ಲ ಕಾರಣ ಎಲ್ಲ ಕೆಲಸನೂ ಈಗ ಮಾಡೋದು ಬೇಡ, ಆಮೇಲೆ ಮಾಡೋಣ, ನಾಳೆ ಮಾಡೋಣ ಅಂತ ಮುಂದೂಡೋ ನಮ್ಮ ಮನಸ್ಸಿನ ಸಣ್ಣ ಸೋಮಾರಿತನ. ಪ್ರತಿದಿನ ಇವತ್ತು ನಾನು ಮಾಡೋ ಕೆಲಸ ಏನೇ ಆಗಲಿ ಕಂಪ್ಲೀಟಾಗಿ ಮುಗಿಸ್ತೀನಿ ಅನ್ನೋ ದೃಢವಾದ ನಿರ್ಧಾರ ನಮ್ಮ ಮನಸ್ಸಿನ ಈ ಸೋಮಾರಿತನಕ್ಕೆ ಔಷಧಿ ಆಗ್ಬೋದು. ನಮಗೇ ತಿಳಿಯದ ಹಾಗೆ ನಮ್ಮ ಮನಸ್ಸಿನಲ್ಲಿ ಈ ಸೋಮಾರಿತನ ಹೇಗೆ ನಮ್ಮಲ್ಲಿ ಮನೆ ಮಾಡ್ಕೊಂಡಿರುತ್ತೆ ಅಂತಂದ್ರೆ ಎಲ್ಲ ಕೆಲಸದಲ್ಲೂ ನಮ್ಮ ಕಾಲು ಎಳೆಯೋದಕ್ಕೆ ಶುರು ಮಾಡುತ್ತೆ. ಇವತ್ತು ಆರಾಮಾಗಿದ್ಬಿಡೋಣ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ನಾಳೆ ನೋಡ್ಕೊಂಡ್ರಾಯ್ತು ಅಂತ ಟಾಸ್ಕ್ಗಳನ್ನು ಮುಂದಕ್ಕೆ ಹಾಕೋಕೆ ನೋಡ್ತಿರ್ತಾರೆ. ಟಾಸ್ಕ್ ಅಂದರೆ ಯಾವುದೋ ಬೆಟ್ಟನೋ ಗುಡ್ಡನೋ ಕೊರೆದು ಸುರಂಗ ಕೊರೆಯೋ ಅಂಥ ದೊಡ್ಡ ದೊಡ್ಡ ಕೆಲಸ ಅಲ್ಲ. ಮನೆಯಲ್ಲಿ ಫ್ರಿಜ್ನ ಕ್ಲೀನ್ ಮಾಡೋದು, ಗಾಡಿ ಸರ್ವೀಸಿಗೆ ಕೊಡೋದು, ಬಟ್ಟೆನ ಮುಂಚಿತವಾಗಿ ಐರನ್ ಮಾಡಿಟ್ಕೊಳ್ಳೋದು, ಸ್ಕೂಲ್ ಮಕ್ಕಳು ತಮ್ಮ ಟೈಮ್ ಟೇಬಲ್ ಅನುಸಾರವಾಗಿ ಪಠ್ಯಪುಸ್ತಕಗಳನ್ನು ಜೋಡಿಸಿಟ್ಕೊಳ್ಳೋದು, ಇಂಥ ಸಣ್ಣ ಸಣ್ಣ ಕೆಲಸಗಳನ್ನು ಸ್ವಲ್ಪ ಮುಂಚಿತವಾಗಿ ಅಥವಾ ಸಮಯಕ್ಕೆ ಸರಿಯಾಗಿ ಮಾಡಿಕೊಳ್ಳದೆ ಮುಂದಕ್ಕೆ ಹಾಕಿ ಇನ್ನೇನು ಆ ಕೆಲಸ ಕುತ್ತಿಗೆಗೆ ಬಂದಿದೆ ಅಂತಂದಾಗ, ಟೈಮ್ ಇಲ್ಲ ಅಂತಂದಾಗ ಮೈ ಕೈ ಪರ್ಚ್ಕೊಂಡು ಕೆಲಸ ಮಾಡಿದ್ರೆ ಯಾವುದನ್ನು ನೀಟಾಗಿ ಕಂಪ್ಲೀಟ್ ಮಾಡೋದಕ್ಕಾಗೋದಿಲ್ಲ. ಆಗ ಆಗೋ ಗೊಂದಲ, ಬೇಸರ, ಕಸಿವಿಸಿ ಸಹಜನೇ ಅಲ್ವಾ? ಇದೇ ಕಾರಣಕ್ಕೆ ಮನೆಯಲ್ಲೂ ಮಾತು ಮಾತು ಬೆಳೆದು ದೊಡ್ಡವರ ಕೈಲಿ ಮಕ್ಕಳು ಆಗಾಗ ಬೈಸ್ಕೋತಾನೆ ಇರ್ತಾರೆ. ದೊಡ್ಡವರು ಸಹ ಚಿಕ್ಕ ಮಕ್ಕಳ ವಿಷಯಕ್ಕೆ ತಮ್ಮ ತಮ್ಮಲ್ಲೇ ಜಗಳ ಮಾಡ್ಕೊಳ್ಳೋದಾಗತ್ತೆ. ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಅವತ್ತಿನ ಕೆಲಸವನ್ನ ಅವತ್ತೇ ಮಾಡಿ, ನಾಳೆ ಹೇಗೋ ಏನೋ, ನಾಳಿನ ಕೆಲಸ ಇವತ್ತೇ ಮಾಡಿ ಮುಗಿಸೋಣ ಅಂತ ಮನ್ಸು ಮಾಡಿದ್ರೆ ಕೊನೆ ಕ್ಷಣದ ಗೋಜಲು ಗೊಂದಲಗಳಿಂದ ನೀವು ಮುಕ್ತ ಮುಕ್ತ ಮುಕ್ತ.
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.